Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಾರ್ನಿಂಗ್ ರುಟೀನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಂಗಡಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ವಿಡಿಯೋನ ತಡ ಮಾಡ್ದಿರೆ ಸ್ಟಾರ್ಟ್ ಮಾಡೋಣ. ನನ್ನ ಚಾನಲ್ಗೆ ನೀವು ಯಾರೋ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡುವ. ಸೊ ಇವತ್ತಿನ blog so morning to evening ಇರುತ್ತೆ, ಮಂಗಳವಾರ. ಸೊ ಬನ್ನಿ, ಇವಾಗ ಎಲ್ಲ ಕೆಲಸನ ಮುಗಿಸ್ಕೊಂಡು ಸೊ ಕೂತ್ಕೊಂಡಿದ್ದೀನಿ. ಇನ್ನೇನು ನಾಷ್ಟ ಕೂಡ ಬರುತ್ತೆ. ನಾಷ್ಟ ಬಂದಮೇಲೆ ನಾಷ್ಟ ಮಾಡಬೇಕು. ಅಮ್ಮ ಕೂಡ ಇಲ್ಲೇ ಇದ್ದಾರೆ. ಸೊ ಅಮ್ಮ ಗುರುವಾರವರೆಗೂ ಇಲ್ಲೇ ಇರ್ತಾರೆ. ಆಮೇಲೆ ಅಣ್ಣನ ಮನೆಗೆ ಹೋಗ್ತಾರೆ. ಮತ್ತು ಲಾಸ್ಟಲ್ಲಿ ಇಲ್ಲಿ ನನ್ನ ಹತ್ರ ಬಂದು ಇನ್ನೊಂದು ಸ್ವಲ್ಪ ದಿವಸ ಇದ್ದು ಹೋಗ್ತಾರೆ. ಸೊ ಹಾಗೆ ಇರುತ್ತೆ. ಬನ್ನಿ, ಇವತ್ತಿನ ಇಡೀ ದಿವಸ ಯಾವ ಥರ ಇರುತ್ತೆ ಅಂತ ಹೇಳಿ. ಸೊ ನೋಡೋಣ, ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ವ್ಲಾಗ್ಸ್ನ ನೋಡಿ. ಪಾಪು ಕೂಡ ಊಟ ತಿನ್ನಿಸ್ದೆ, ಇವಾಗ ನಾನು ಕೂಡ ಊಟ ತಿಂದು ಇವಾಗ ನೋಡಿ ಆರಾಮ್ಸೆ ಕೂತ್ಕೊಂಡಿದ್ದೀವಿ. ಮಧ್ಯಾಹ್ನಕ್ಕೆ ಇವತ್ತು ನಾವು ಮಂಡಕ್ಕಿ ಗಿರ್ಮಿಟ್ನ ಮಾಡಿದ್ವಿ. ಸೊ ಅಂಗಡಿಯಿಂದ ಬಂದು ಹೋಗಿ ಮಿಷನ್ಗೆ ಹೋಗಿ ಹಾಗೆ ದೋಸೆ ಹಿಟ್ಟನ್ನ ಎಲ್ಲ ರುಬ್ಬಿಸ್ಕೊಂಬಂದ್ವಿ. ಇವಾಗ ಅಷ್ಟೇ, ಜಸ್ಟ್ ಫೈವ್ ಮಿನಿಟ್ಸಲ್ಲಿ ರುಬ್ಕೊಟ್ಬಿಡ್ತಾರೆ. ಇಲ್ಲ ಮನೇಲಾದರೆ ಒನ್ ಅವರ್ ಆಗಿಬಿಡುತ್ತೆ ನಮಗೆ. ಮಿಕ್ಸಿ ಜಾರು ಹಾಳಾಗುತ್ತೆ, ಹಾಗೆ ಕೂಡ ಲೇಟ್ ಕೂಡ ಆಗುತ್ತೆ ಫ್ರೆಂಡ್ಸ್. ಮತ್ತೆ ನೋಡ್ಬೋದು. ಸೊ ಎರಡು ಭಾಗ ಮಾಡಿ ಇಟ್ಬಿಟ್ಟಿದ್ದೀನಿ. ಒಂದು ನಾಳೆಗೆ, ಒಂದು ಇವಾಗ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಮತ್ತು ಪಾಪುಗೆ ರಾಗಿ ಮಾಡಿ ತಿನ್ನಿಸ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂಥೇಳಿ ಫಸ್ಟ್ ರಾಗಿಗೆ ಇಟ್ಟಿದ್ದೀನಿ. ಮಲಗಿ ಇವಾಗ ಎದ್ದಿದ್ದ ನಾನು. ಹಾಗೆ ರಾಗಿ ಮಾಡಿ ತಿನ್ನಿಸಿ ಆಮೇಲೆ ಸ್ನಾನ ಮಾಡಿಕೊಂಡು ಇನ್ನು ಮತ್ತೆ ಅಡುಗೆ ಕೂಡ ಮಾಡಬೇಕು. ಅಮ್ಮ ಇರೋದ್ರಿಂದ ಬಿಸಿ ಬಿಸಿ ಅಡುಗೆ ಮಾಡಿಕೊಡ್ಬೇಕು. ನಾವು ಯಾವ್ದು ನಾವು ಅಂದರೆ ಯಾವ್ದಾನ ಒಂದು ಇರುತ್ತಲ್ವ, ಸೊ ಬೆಳಿಗ್ಗೆದು ರಾತ್ರಿದು ಇದ್ದರೆ ತಿಂದ್ಬಿಡ್ತೀವಿ. ಅಮ್ಮನ ಹೊಟ್ಟೆ ಸರಿ ಇರಲ್ಲ, ಅದಕ್ಕೋಸ್ಕರ ಇವಾಗ ಏನಾದರೂ ಅಡುಗೆ ಮಾಡ್ತೀನಿ. ತರಕಾರಿಗಳಿದ್ದಾವೆ, ತರಕಾರಿ ಮಿಕ್ಸ್ ಬೇಳೆ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡೋದು ಅಂತ. ಸೊ ಇವತ್ತು ಹೇರ್ ಪ್ಯಾಕ್ನ ಯೂಸ್ ಮಾಡೋಣ ಮೆಹಂದಿ ಅಂಥೇಳಿ ಇವತ್ತು ಮೆಹಂದಿ ನೆನೆಸ್ಕೋಬೇಕು ಅಂಗಡಿಯಲ್ಲಿನೇ. ಸೊ ಇವತ್ತು ಅಪ್ಲೋಡ್ ಮಾಡಿದ್ದೀನಿ ನಿನ್ನೆ ವಿಡಿಯೋನ, ಇವತ್ತು ಅಪ್ಲೋಡ್ ಮಾಡಿದ್ದೀನಲ್ವ. ಸೊ ಅಪ್ಲೋಡೇ ಆಗ್ತಾಯಿಲ್ಲ, ಏನೋ ಗೊತ್ತಿಲ್ಲ. ನೆಟ್ಗಳು ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಒಂದು ವಿಡಿಯೋ ಹೋಗೋದಕ್ಕೆ ಎರಡು ಮೂರು ಅವರ್ ತಗೊಳ್ತಾ ಇದೆ ಅದು. ಸೊ ವಿಡಿಯೋ ಹೋಗ್ಬಿಟ್ರೆ ಒಂಥರ ನೆಮ್ಮದಿ ಇರುತ್ತಲ್ವ. ಸೊ ವಿಡಿಯೋ ಹೋಯ್ತು ಅಂತೇಳಿ, ಸೊ ವಿಡಿಯೋನೇ ಹೋಗ್ತಾ ಇಲ್ಲ, ಅಪ್ಲೋಡೇ ಆಗ್ತಾಯಿಲ್ಲ ಅಂತೇಳಿ ಬೇಜಾರಾಗ್ತಾಯಿದೆ, ಯಾವಾಗ ಆಗುತ್ತೋ ಏನೋ ಅಂಥೇಳಿ. ಸುಮಾರು ಎಂಟೂವರೆ ಒಂಬತ್ತು ಗಂಟೆ ಆಗ್ತಾ ಬಂತು ಇವಾಗ, ಇನ್ನೂ ಅಪ್ಲೋಡ್ ಆಗಿಲ್ಲ. ನನ್ನ ವಿಡಿಯೋ ಏಳು ಏಳುವರೆ ಒಳಗಡೆ ಅಪ್ಲೋಡ್ ಆಗಿರುತ್ತೆ. ಸೊ ನೋಡೋಣ ಎಷ್ಟು ಗಂಟೆಗೆ ಹೋಗುತ್ತೋ ಇವತ್ತು ವಿಡಿಯೋ ಗೊತ್ತಿಲ್ಲ. ಸೊ ನೋಡೋಣ ಫ್ರೆಂಡ್ಸ್. ಮತ್ತು ಇವತ್ತು ಒಂದು ಪ್ಯಾಕ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಪ್ಯಾಕ್ನ ನಾನು ಸುಮಾರು ವಿಡಿಯೋಲ್ಲಿ ತೋರಿಸಿದ್ದೀನಿ. ನಾನಂತೂ ಬೇರೆ ಬೇರೆ ಏನೂ ಯೂಸ್ ಮಾಡೋಲ್ಲ, ಒಂದೇ ಥರ ಯೂಸ್ ಮಾಡೋದ್ರಿಂದ. ಸೊ ಏನು ಮತ್ತೆ ಮತ್ತೆ ತೋರಿಸ್ ಹ್ಞೂ ಹ್ಞೂ ಹಾಂ ಹಾಂ ಸೊ ಮೆಹಂದಿ ಅಪ್ಲೈ ಮಾಡಿದ್ದೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ಇವತ್ತು ಅಂಗಡಿಯಲ್ಲೇ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಮನೆಗೆ ಹೋಗ್ಬೇಕು. ಇವತ್ತು ತುಂಬಾ ಲೇಟಾಗಿ ಅಪ್ಲೈ ಮಾಡಿಕೊಂಡೆ. ಚೇತುಗೂ ತುಂಬಾ ಹುಷಾರಿಲ್ಲ ಇವತ್ತು. ಮಧ್ಯಾಹ್ನ ಮೇಲೆ ಸ್ಕೂಲಿಂದ ಕರ್ಕೊಂಬಂದು ಜ್ವರ, ವಿಪರೀತ ಜ್ವರ ಅಂದರೆ ಜ್ವರ, ಮತ್ತು ವಾಮಿಟಿಂಗ್ ಮಾಡ್ಕೋತಾ ಇದ್ದಾನೆ. ಸೊ ಅದಕ್ಕೋಸ್ಕರ ಬೇಗ ಬೇಗನೆ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗೋಣ ಅಂಥೇಳಿ ಅಂಗಡಿ ಕ್ಲೋಸ್ ಮಾಡ್ತಾಯಿದ್ದೀನಿ. ನಾಳೆ ಗುರುವಾರ ರಜೆ ಇರುತ್ತೆ ನಮಗೆ, ಅದಕ್ಕೋಸ್ಕರ ಏನೇನು ಬೇಕು ಮನೆಗೆ ಎಲ್ಲ ತೊಗೊಂಡು ಹೋಗೋಣ ಅಂಥೇಳಿ. ಸೊ ಬನ್ನಿ, ಇವತ್ತು ಅಂಗಡಿನ ಕ್ಲೋಸ್ ಮಾಡಿ ಮನೆಗೆ ಹೋದ್ಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಅಂಗಡಿಯಿಂದ ಇವಾಗ ಬಂದು ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನು ನಾಳೆ ನಾನು ಅಂಗಡಿಗೆ ಹೋಗೋದಿರಲ್ಲ ಅಂಥೇಳಿ ಇವತ್ತು ಏನೇನು ಬೇಕು ನನಗೆ ಮನೆಗೆ ಅಂಥೇಳಿ ಸೊ ಎಲ್ಲ ದಿನಸಿ ಐಟಮ್ಸ್ಗಳನ್ನ ತೊಗೊಂಬಂದಿದ್ದೀನಿ. ಇಲ್ಲಿ ಕೊತ್ತಂಬರಿ ಹತ್ತು ರೂಪಾಯಿ ಕಟ್ಟಂತೆ ಇಷ್ಟು ದಪ್ಪ ಕಟ್ಟಿದೆ, ಫ್ರೆಶ್ ಆಗಿದೆ. ಎಲ್ಲ ಕ್ಲೀನ್ ಮಾಡಿ ಬಿಡಿಸಿ ಒಂದು ಕವರಲ್ಲಿ ಹಾಕಿಟ್ಕೊಳ್ಬೇಕು. ಮತ್ತು ಚೇತನ್ಗೆ ಹುಷಾರಿಲ್ಲ, ಸ್ವಲ್ಪ ರವೆ ಗಂಜಿ ಮಾಡಿಕೊಡೋಣ ಅಂಥೇಳಿ ರವೆ ಮತ್ತು ಮೈದಾ ತೊಗೊಂಬಂದಿದ್ದೀನಿ. ನಮ್ಮ ಏನು ನಾಳೆ ಅಣ್ಣವ್ರ ಮನೆಗೆ ಹೋಗ್ಬಿಡ್ತಾರೆ, ನಾಳೆ ನಾನು ಫ್ರೀ ಇದ್ದರೆ ನಾನು ಕಾಯಿ ಒಬ್ಬಟ್ಟು ಮಾಡಿಕೊಡೋಣ ಅಂಥೇಳಿ. ಮತ್ತು ಎರಡು ತೆಂಗಿನಕಾಯಿ ತಂದಿದ್ದೀನಿ. ಸೊ ಇದೇ ಕಾಯಿಂದ ಕ ಒಬ್ಬಟ್ಟನ್ನ ಮಾಡಿಕೊಡೋಣ ಅಂಥೇಳಿ. ಸೊ ನೋಡ್ತೀನಿ, ಟೈಮ್ ಇದ್ದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಮಾಡಿದ್ರೆ ಒಂದು ವೇಳೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಮತ್ತು ಬೆಲ್ಲ, ಎಣ್ಣೆ, ಬಿಸ್ಕೆಟ್ಸು, ಮಕ್ಕಳು ಬಿಸ್ಕೆಟ್ ಕೇಳ್ತಾರಂತ ಬಿಸ್ಕೆಟು, ಸಕ್ಕರೆ ಖಾಲಿಯಾಗಿತ್ತು, ಹಾಗೆ ಸಕ್ಕರೆ, ಇಷ್ಟೆಲ್ಲ ಐಟಮ್ಸ್ನ ತೊಗೊಬಂದಿದ್ದೀನಿ ಇವಾಗ. ಸೊ ಮಿ ಮನೆಗೆ ಅಂಥೇಳಿ ಇಷ್ಟೆಲ್ಲ ನಾನು ದಿನಸಿ ಐಟಮ್ಸ್ಗಳನ್ನ ತರ್ತಾ ಇರ್ತೀನಿ. ಯಾವಾಗ ಖಾಲಿ ಆಗುತ್ತೋ ಅವಾಗ ತಂದು ಇಟ್ಕೊಳ್ತಾ ಇದ್ದೀನಿ. ಆದರೆ ತಂದು ಜಾಸ್ತಿ ನಾನು ಸ್ಟಾಕ್ ಇಟ್ಕೊಳ್ಳಲ್ಲ. ಇಲ್ಲಿ ನಾನು ಕಾಫಿ ಮಾಡೋಕೆ ಇಟ್ಟಿದ್ದೀನಿ ಇವಾಗ. ಮಿಷಿನ್ಗೆ ಬಟ್ಟೆ ಹಾಕಬೇಕು, ಹುಷಾರಿಲ್ಲ.
व्यापारी।
ಸಾರಾಯಿತು ಇವತ್ತು, ಮೀನು ಸಾರು. ಮತ್ತು ಇಲ್ಲಿ ನಾನು ದೋಸೆ ಮಾಡ್ಕೋತಾ ಇದ್ದೀನಿ. ದೋಸೆ ನೋಡಿ ನಿನ್ನೆಕ್ಕಿಂತ ಇವತ್ತು ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂಥೇಳಿ. ಎಷ್ಟು ಬೇಕನ್ನ ತೆಳುಗೆ ಮಾಡ್ಕೋಬೋದು. ಸೊ ದೋಸೆ ಒಂದು ಮಾಡಿ ಇಟ್ಬಿಟ್ರೆ ಸೊ ಆ ಹೊಟ್ಟೆ ಹಸಿತದೆ, ಊಟ ಮಾಡಬೇಕು. ನೀರು ಬೇರೆ ಬರ್ತಾಯಿಲ್ಲ ಟ್ಯಾಪಲ್ಲಿ, ಸ್ನಾನ ಹೋಗಬೇಕು ಅಂದರೆ. ಮೆಹಂದಿ ಹಾಕ್ಕೊಂಡಿದ್ದೀನಿ, ಹೇರ್ ಪ್ಯಾಕು. ಸೊ ನೋಡ್ಬೋದು ಫ್ರೆಂಡ್ಸ್, ನೀರೇ ಬರ್ತಾಯಿಲ್ಲ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ.
ಇಷ್ಟು ಹಾಕಿದ್ರೆ ಸಾಕು. ನಾನು ಯಾವಾಗೂ ಅಷ್ಟೇ ದೋಸೆ ಹಿಟ್ಟನ್ನ ರುಬ್ಕೊಂಡ್ರೆ ಒಂದು ಸ್ವಲ್ಪ ಜಾಸ್ತಿನೇ ರುಬ್ಕೋತೀನಿ. ನಾಳೆ ಬೆಳಿಗ್ಗೆ ನಾನು ಮನೇಲೇ ಇರೋದ್ರಿಂದ ಮಕ್ಕಳಿಗೆ ಬೇಗ ನಾನು ದೋಸೆ ಮಾಡಿ ಇಟ್ಟು ಕೊಡೋಣ ಅಂಥೇಳಿ ಹಿಟ್ಟು ಸ್ವಲ್ಪ ಜಾಸ್ತಿನೇ ರುಬ್ಬಿಸ್ಕೊಂಬಂದಿದ್ದೀನಿ. ಮತ್ತು ಇಲ್ಲಿ ಮೀನು ಸಾರು ಗ್ರೇವಿ ಅದ್ರ ಜೊತೆಗೆ ಇವತ್ತು. ಸೊ ನೋಡ್ಬೋದು ಫ್ರೆಂಡ್ಸ್, ಹೇರ್ ವಾಶ್ ಮಾಡ್ಕೊಂಬಂದೆ ನಾನು. ಇದು ಹಾಕ್ಕೊಂಡಿದ್ದೆ, ಏನು ಮೆಹಂದಿ ಪ್ಯಾಕ್ ಹಾಕಿದ್ನಲ್ವ. ಸೊ ಇವಾಗ ಸ್ವಲ್ಪ ಸ್ವಲ್ಪ ನೀರು ಬರ್ತಾಯಿತ್ತು ಟ್ಯಾಪಲ್ಲಿ. ಸೊ ಅದನ್ನು ಇಷ್ಟೊತ್ತು ಹಿಡ್ದೆ. ಅದು ತುಂಬ ಬಕೆಟ್ ತುಂಬ ಅಷ್ಟರಲ್ಲಿ ದೋಸೆ ಎಲ್ಲ ಮಾಡಿಬಿಟ್ಟು ಹಾಗೆ ಸ್ನಾನ ಮಾಡ್ಕೊಂಬಂದಿದ್ದೀನಿ. ಹೇರ್ ಒಣಗಿಸ್ಕೋತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಊಟನ ಮಾಡ್ತೀವಿ. ಊಟ ನನಗೋಸ್ಕರ ಅಂತ ಕಾಯ್ತಾ ಇದ್ದಾರೆ, ನಮ್ಮ ಅಮ್ಮಗೆ ಹೊಟ್ಟೆ ಉಸಿತಾ ಇದೆ ಅಂತ ಹೇಳಿ. ಸೊ ಬನ್ನಿ ಇವಾಗ ಫಸ್ಟ್ ಊಟಕ್ಕೆ ಹಾಕ್ಕೊಟ್ಬಿಡೋಣ. ಎಲ್ಲ ಅಡುಗೆ ಎಲ್ಲ ರೆಡಿಯಾಗಿ ಇಟ್ಬಿಟ್ಟಿದ್ದೀನಿ. ನೀರು ಬರ್ತಾ ಇಲ್ಲ ಅಂತ ಹೇಳಿ ಫಸ್ಟು ಅಡುಗೆ ಕೆಲಸನ ಮುಗಿಸ್ಕೊಂಡು ಆಮೇಲೆ ಬೇರೆ ಕೆಲಸನ ಮುಗಿಸ್ಕೊಂಡೆ. ಇನ್ನು ನಾಳೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಏನಿರುತ್ತೆ ರಜೆ ದಿವಸ ಅಂತ ಹೇಳಿ ಬೇರೆ ವ್ಲಾಗ್ನ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇನ್ನೂ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಪೂರ್ತಿ ನೋಡಿ. ನೋಡಿ ಬಕೆಟ್ ಇಟ್ಕೊಂಡು ಕೂತಿದ್ದೆ ಚೇತನ್. ಚೇತನ್ ವಾಮಿಟ್ ಬರ್ತಾ ಇದೆ ಅಂತ ಅದಕ್ಕೆ.
ಇಲ್ಲ, ಆಟೋ ಬರ್ತಾ ಇದೆ, ಆಟೋ.
ಹಾಂ, ಇವಾಗ ಪಾಪುಗೆ ರೆಡಿ ಮಾಡ್ಬೇಕು, ಸ್ಕೂಲ್ಗೆ ಹೋಗ್ತಾನೆ.